Shimoga ನಗರದ ಅಕ್ಷರ ಶಾಲೆ ವಿದ್ಯಾರ್ಥಿಗಳಿಂದ ಸೈಬರ್ ಕ್ರೈಂ ಬಗ್ಗೆ ಸಾಮಾಜಿಕ ಜಾಗೃತಿಗಾಗಿ ಜಾಥಾ ಕಾರ್ಯಕ್ರಮವನ್ನು ನಡೆಸಲಾಯಿತು. shimoga ನಗರದ ಹೊಳೆ ಬಸ್ ಸ್ಟಾಪ್ ನಿಲ್ದಾಣದಿಂದ ಅಮೀರ್ ಅಹ್ಮದ್ ಸರ್ಕಲ್ ವರೆಗೆ ಮೆರವಣಿಗೆ ನಡೆಸಲಾಯಿತು. ಜಾಥಾದಲ್ಲಿ shimoga ಎಸ್ಪಿಗಳಾದ ಅನಿಲ್ ಕುಮಾರ್ ಭೂಮಿರೆಡ್ಡಿ ಹಾಗೂ ಎಜೆ ಕಾರಿಯಪ್ಪ ಅವರು ಭಾಗಿಯಾಗಿದ್ದರು. ಸೈಬರ್ ವಂಚಕರಿಂದ ಆದಷ್ಟು ದೂರ ಇರುವಂತೆ ಘೋಷಣೆ ಕೂಗಲಾಯಿತು.
ಇದಕ್ಕೆ ನಾನು ಹೃತ್ಪೂರ್ವಕವಾದಂತಹ ಇಲಾಖಾ ವತಿಯಿಂದ ಧನ್ಯವಾದಗಳನ್ನ
ಸಹ ಕಾನೂನು ಪ್ರಕಾರ ಶಿಕ್ಷಾರ್ಹ ಅಪರಾಧವಾಗಿರುತ್ತದೆ. ಸಾರ್ವಜನಿಕ.
ವಿದ್ಯಾರ್ಥಿನಿಯರು, ಪೋಷಕ ವರ್ಗದವರು ಕೆಲವರು, ಆಮೇಲೆ ಈ ಬೋಧಕ ವರ್ಗದ ಅಧಿಕಾರಿ ಮಿತ್ರರು, ಪ್ರಾಂಶುಪಾಲರು ಮತ್ತು ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ನಾವು ಅವರ ಜೊತೆಗೆ ಟೈಅಪ್ ಮಾಡಿಕೊಂಡು ಒಂದು ಜಂಟಿಯಾಗಿ ಪ್ರಚಲಿತವಾಗಿ ಬಹಳಷ್ಟು ಚರ್ಚೆಗೆ ಒಳಪಟ್ಟಿರ್ತಕ್ಕಂಥ ವಿಷಯಗಳ ಬಗ್ಗೆ ನಾವು ಪ್ರಸ್ತಾಪ ಮಾಡೋದ್ರ ಜೊತೆಗೆ ಅದರ ಜೊತೆಗೆ ಸೂಕ್ತ ಒಂದೆರಡು ಮಾತು ಮಾತನಾಡೋದ್ರ ಜೊತೆಗೆ ಒಂದು ಜಾಥಾ ಮಾಡಿಬಿಟ್ಟು ಇವತ್ತು shimoga ನಗರದಲ್ಲಿ ಏನು ಸೈಬರ್ ಕ್ರೈಮ್ ಅಂತ ಅಂತರ್ಜಾಲದ ಒಂದು ಅಪರಾಧಗಳು ನಡೀತಾ ಇದ್ದಾವೆ, ಅದರ ಬಗ್ಗೆ ಜಾಗೃತಿ ಮತ್ತು ಹಾಗೆ ಅಷ್ಟೇ ಘೋರವಾಗಿ ಇರ್ತಕ್ಕಂಥ ಒಂದು ವ್ಯಸನ ಮುಕ್ತ ಸಮಾಜ ಒಂದು ಕಟ್ಟುವ ನಿಟ್ಟಿನಲ್ಲಿ ನಾವು ಡ್ರಗ್ಸನ್ನು ಅವಾಯ್ಡ್ ಮಾಡಬೇಕು ಹೇಗೆ ಅನ್ನೋದಕ್ಕೋಸ್ಕರ ಒಂದು N D P S, narcotic drugs and psychotropic substances ಅಂತ ನಾವೇನು ಹೇಳ್ತೀವಿ, ಅದರ ಒಂದು ದುಷ್ಪರಿಣಾಮದ ಬಗ್ಗೆ, ಅದರ ಉಪಯೋಗ, ಸಾಗಣೆ, ಮಾರಾಟ ಹೇಗೆ ಕಾನೂನಾತ್ಮಕವಾಗಿ ಅದು ಕಾನೂನಿನ ವಿರೋಧಿ ಚಟುವಟಿಕೆ ಆಗಿರುತ್ತೆ, ಉಗ್ರವಾದಂಥ ಶಿಕ್ಷೆ ಇದೆ ಅನ್ನುವಂಥದ್ದನ್ನ ಮತ್ತು ಅದರ ಸೇವನೆಯಿಂದ ಕೂಡ ಆರೋಗ್ಯ ಹಾಳು ಮಾಡ್ಕೊಳ್ಳೋದಲ್ಲದೆ ಒಂದು ಹಾನಿಕರವಾದಂಥ ಒಂದು ವಾತಾವರಣದಲ್ಲಿ ಅವ್ರ ಮೇಲೆ ಪ್ರಕರಣ ಕೂಡ ದಾಖಲಾಗಿ ಅವರು ಜೈಲು ವಾಸವನ್ನ, ಸೆರೆವಾಸವನ್ನ ಅನುಭವಿಸಬೇಕಾದಂಥ ಒಂದು ಪರಿಸ್ಥಿತಿ ಬರುತ್ತೆ. ಈ ಹಿನ್ನೆಲೆಯಲ್ಲಿ ಈ ಎಳೆ ಮನಸ್ಸಿನಲ್ಲಿ ಏನು ಅವ್ರದ್ದು ಫಾರ್ಮೇಟಿವ್ ಇಯರ್ಸ್ ಅಂತ ಏನು ಹೇಳ್ತೀವಿ ನಾವು, ಆ ಸಂದರ್ಭದಲ್ಲಿ ಆ ಎಳೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಮನಸ್ಸಿನಲ್ಲಿ ಈ ಸೈಬರ್ ಅಪರಾಧದ ಬಗ್ಗೆ ಆಗಲಿ ಅಥವಾ ಈ ಡ್ರಗ್ಸ್ ಯೂಸ್ ಮಾಡೋದ್ರ ವಿರುದ್ಧ ಆಗಲಿ ಅವ್ರಿಗೆ ಅರಿವನ್ನ ಈ ಸಣ್ಣ ವಯಸ್ಸಿನಲ್ಲೇ ನಾವು ಬಿತ್ತಿದ್ದೇ ಆದರೆ ಮುಂಬರುವ ದಿವಸದಲ್ಲಿ ಆ ಬೀಜ ಮೊಳಕೆ ಒಡೆದು ಹೆಮ್ಮರವಾಗಿ ಅವ್ರಿಗೆ ಜಾಗೃತಿ ಮೂಡೋದಲ್ದೇನೆ ಅವರು ಇನ್ನೂ ಹೆಚ್ಚು ಹೆಚ್ಚು ಜನರಿಗೆ ಇದ್ರ ಬಗ್ಗೆ ಜಾಗೃತಿಯನ್ನ ಮೂಡಿಸ್ತಕ್ಕಂಥ ನಿಟ್ಟಿನಲ್ಲಿ ಒಟ್ಟು ಈ ಸಮಾಜದ ಸ್ವಾಸ್ಥ್ಯಕ್ಕೆ ಅವಶ್ಯಕತೆ ಇರತಕ್ಕಂಥ ಏನು ಸರಂಜಾಮುಗಳಿದೆ ಈ ಯುವ ಮನಸ್ಸಿನಲ್ಲೇ ನಾವು ಬಿತ್ತನೆ ಮಾಡಿದರೆ ಅದು ಮುಂಬರುವ ದಿವಸದಲ್ಲಿ ಪರಿಣಾಮಕಾರಿಯಾಗಿ ಇಡೀ ಸಮಾಜದ ಮೇಲೆ ಒಂದು ಸಕಾರಾತ್ಮಕವಾದಂಥ ಒಂದು ಪರಿಣಾಮ ಬೀರುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ಆ ಉದ್ದೇಶದಿಂದ ನಮ್ಮ ಅಕ್ಷರ ಶಾಲೆಯ ಪ್ರಾಂಶುಪಾಲರು ಇರ್ಬೋದು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇರ್ಬೋದು, ಅವರ ಬೋಧಕ ವರ್ಗದ ಎಲ್ಲ ಸಿಬ್ಬಂದಿ ವರ್ಗದವರು ನಮ್ಮ ಜೊತೆಗೆ ಕೈ ಜೋಡಿಸಿ ಈ ಒಂದು ಮಹತ್ತರವಾದಂಥ ಸೈಬರ್ ಕ್ರೈಮ್ ಬಗ್ಗೆ ಅರಿವು ಮೂಡಿಸ್ತಕ್ಕಂಥದ್ದು.
ಅಲ್ಲದೆ ಅಂತಹ ಡ್ರಗ್ಸ್ಗಳನ್ನ ಸ್ವಾಧೀನದಲ್ಲಿಟ್ಟುಕೊಳ್ಳುವುದು. ಮೂಲಕ ಕರೆ ಮಾಡಿ ಅಪರಾಧ ಪ್ರಕರಣದಲ್ಲಿ ಬಂಧಿಸುವುದಾಗಿ ಬೆದರಿಸಿ ಹಣ ವಸೂಲಿ ಮಾಡುವವರ ಬಗ್ಗೆ ನೀಡಿ ವಂಚಿಸಿ ಆ್ಯಪ್ಗಳಲ್ಲಿ ಹಣ ಹೂಡಿಕೆ ಮಾಡಬೇಡಿ. ಎಚ್ಚರ, ಎಚ್ಚರ, ಎಚ್ಚರ! ಇದು shimoga ಜಿಲ್ಲಾ ಪೊಲೀಸ್.